ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಈಗ ಮತ್ತೊಂದು ಸಿದ್ಧಿಯ ಬಗ್ಗೆ ನಿಮಗೆಲ್ಲ ಹೇಳ್ಕೊಳ್ಳೋಣ ಅಂಥೇಳಿ ಈ ನಮ್ಮ kannada astro media ಚಾನಲ್ನಲ್ಲಿ ನಿಮಗೋಸ್ಕರ ಈ ಒಂದು ಅದ್ಭುತವಾಗಿರ್ತಕ್ಕಂಥ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಯಾವುದೇ ಥರದ ಸ್ಕಿಪ್ಪನ್ನು ಮಾಡದೆ ಕರೆಕ್ಟಾಗಿ ನೋಡಿ, ಯಾಕಂದರೆ ಸ್ಕಿಪ್ ಮಾಡೋದಕ್ಕೆ ಇದೆಲ್ಲ ಸಿದ್ಧಿ ಮಂತ್ರಗಳು. ನೀವು ಸ್ಕಿಪ್ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆಲ್ಲ ಅರ್ಧಂಬರ್ಧ ಗೊತ್ತಾಗುತ್ತೆ, ಆವಾಗ ದೊಡ್ಡ ಅನಾಹುತಗಳಾಗ್ಬೋದು. ಅದರಿಂದ ಕರೆಕ್ಟಾಗಿ ನೋಡಿಕೊಂಡು ಅದನ್ನು ಕರೆಕ್ಟಾಗಿ ಮಾಡಿದ್ದೆ ಆದರೆ ನಿಮ್ಗೆ ಅನುಕೂಲ ಆಗುತ್ತೆ. ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ದುಡ್ಡು ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ದುಡ್ಡಿಲ್ದಿದ್ರೆ ಏನು ನಡೆಯೋದೇ ಇಲ್ಲ. ಕಾಂಚನಂ ಕಾರ್ಯಸಿದ್ಧ್ಯರ್ಥಂ ಅಂತ, ದುಡ್ಡಿದ್ರೇನೆ ಎಲ್ಲಾನು. ನೀವು ಎಲ್ಲಿಂದ ಎಲ್ಲೇ ಹೋಗಿ ದುಡ್ಡಿನ, ದೇವರಿಗಿಂತ ದುಡ್ಡಿನ ಸಾಮ್ರಾಜ್ಯನೇ ಜಾಸ್ತಿ ಆಗಿದೆ ಅಂತೇಳಿ ಕೆಲವರೆಲ್ಲ ಮಾತಾಡ್ಕೋತಾರೆ. ಅಂತಹ ಒಂದು ದುಡ್ಡು, ಹಣ, ಇದರ ಅಧಿಪತಿ ಯಾರು ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋಂಗೆ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಅಂದ್ರೆ ಆ ಒಂದು ಲಕ್ಷ್ಮಿಯ ಒಂದು ಕೃಪೆ ಸಿಗ್ಲಿ ಅಂತೇಳಿ ಬಹಳವಾಗಿ ಹೆಂಗಸರು ಬೇಡ್ಕೊಳ್ತಾರೆ, ಗಂಡಸರು ಬೇಡ್ಕೊಳ್ತಾರೆ. ಆ ದೇವಿಯನ್ನ ಬಹಳವಾಗಿ ನಂಬ್ತಾರೆ, ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ. ಈ ವೈಭವ ಲಕ್ಷ್ಮಿ ಅಂತಕ್ಕಂಥ ವ್ರತವನ್ನ ಮಾಡ್ತಾರೆ. ವರಮಹಾಲಕ್ಷ್ಮಿ ಅಂತಕ್ಕಂಥ ವ್ರತ ಅಂತೂ ಪ್ರತಿ ಮನೆ ಮನೆಗಳಲ್ಲೂ ಮಾಡ್ತಾರೆ. ಈಗ ಕೆಲವು ಮುಸ್ಲಿಂ ಮನೆಗಳಲ್ಲೂ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ನಾನು ಅಬ್ಸರ್ವ್ ಮಾಡಿದೆ. ಅವರೆಲ್ಲರೂ ಒಂದು ಬೇಡಿಕೆ ಏನಪ್ಪಾ ಅಂದ್ರೆ, ಗುರುಗಳೇ ಲಕ್ಷ್ಮಿ ಸಿದ್ಧಿಯನ್ನ ಕೊಡಿ ನಮ್ಗೆ, ಮಹಾಲಕ್ಷ್ಮಿ ನಮ್ಗೆ ಬೇಗ ಒಲಿಬೇಕು, ಆ ತರ ಒಂದು ಸಿದ್ಧಿಯನ್ನ ಕೊಡಿ ಅಂತ. ಖಂಡಿತವಾಗ್ಲು ನಿಮ್ಮ ದರಿದ್ರವನ್ನ ದೂರ ಮಾಡಕ್ಕೆ, ದರಿದ್ರ ಲಕ್ಷ್ಮಿ ಅಂತೇಳಿ ಆ ಲಕ್ಷ್ಮಿ ಅಂತೇಳಿ ಕರಿತೀವಿ ನಾವು. ಆ ಲಕ್ಷ್ಮಿ ಅಂದ್ರೆ ದರಿದ್ರ ಲಕ್ಷ್ಮಿ ಅಂತ. ಆ ಲಕ್ಷ್ಮಿಯ ಒಂದು ಆ ಒಂದು ಅವಕೃಪೆ ಅಂದ್ರೆ ಆ ಒಂದು ನೆಗೆಟಿವ್ ಎನರ್ಜಿ ಹೋಗಿ ಅಲ್ಲಿ ಪಾಸಿಟಿವ್ ಬಂದು ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ತಾಂಡವ ಆಡಬೇಕು ಅಂದ್ರೆ ಈ ಒಂದು ಲಕ್ಷ್ಮಿಯ ಒಂದು ಮಂತ್ರದ ವಿಶೇಷ ಸಿದ್ಧಿಯನ್ನ ನೀವು ತಗೋಬೇಕಾಗತ್ತೆ. ಅದು ಯಾವ ತರ ಇರುತ್ತೆ, ಅದನ್ನ ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ಪ್ರತಿಯೊಂದು ವಿಚಾರವನ್ನ ನೋಡ್ ನಾನು ಹೇಳ್ಕೊಡ್ತೀನಿ ನಿಮ್ಗೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ ಸಿದ್ಧಿ, ಮಹಾಲಕ್ಷ್ಮಿಯ ಒಂದು ಸಿದ್ಧಿ. ಈಗ ಈ ಸಿದ್ಧಿಯನ್ನ ಮಾಡ್ಕೋಬೇಕಾದ್ರೆ ನಿಮ್ಗೆ ನಾನು ಯಾವಾಗ್ಲೂ ಕೂಡ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಬರ್ತೀನಿ. ಒಂದು ಸುಮ್ಮನೆ ಮಧ್ಯದಲ್ಲಿ ಒಂದು ಒಂದಷ್ಟು ಹೇಳೋದು, ಆಮೇಲೆ ಒಂದಷ್ಟು ಹೇಳೋದು, ಮೇನ್ ವಿಚಾರಗಳನ್ನೇ ಹೇಳಲ್ಲ, ಆ ರೀತಿ ಎಲ್ಲ ಇಲ್ಲ. ಇಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಸಿದ್ಧಿ ಅಂದ್ರೆ ಅದು ಕಂಪ್ಲೀಟ್ ಆಗಿಬಿಡ್ಬೇಕು, ಆ ಥರ ನಿಮ್ಗೆ ನಾನು ಹೇಳುವಂಥದ್ದು. ಸೇಮ್ ನಿಮ್ಗೆಲ್ಲ ಗೊತ್ತಿರೋ ಹಂಗೆ ಒಂದು ಪಂಚಪಾತ್ರ ಉದ್ಧರಣೆಯಲ್ಲಿ ನೀರು ತಗೊಳ್ಳಿ, ಒಂದಷ್ಟು ಚಿಲ್ಲರೆ ಕಾಸುಗಳನ್ನ ತಗೊಳ್ಳಿ.
ಆಯ್ತಾ? ನೀವು ಉತ್ತರಾಭಿಮುಖವಾಗಿ ಕೂತ್ಕೊಳ್ಳಿ. ನಿಮ್ಮ ಮುಂದೆ ಒಂದು ಮಣೆಯನ್ನ ಹಾಕಿ ಐದು ವೀಳ್ಯದೆಲೆ ಅಡಿಕೆಯನ್ನ, ಅಂದ್ರೆ ಐದು ಜೊತೆ ವೀಳ್ಯದೆಲೆ ಅಡಿಕೆಯನ್ನ ಇಟ್ಟು ಆ ಐದು ವೀಳ್ಯದೆಲೆ ಅಡಿಕೆ ಮೇಲೂ ಕೂಡ ಈ ನಾಣ್ಯ, ಮಹಾಲಕ್ಷ್ಮಿಯ ನಾಣ್ಯವನ್ನ ಇಡಿ. ನಾಣ್ಯವನ್ನ ಇಟ್ಟು ಅದಕ್ಕೆ ಗಂಧ ಪುಷ್ಪ ಅಕ್ಷತೆಗಳಿಂದ ಪೂಜೆಯನ್ನ ಮಾಡಿ. ಷೋಡಶೋಪಚಾರ ಪೂಜೆ ನಿಮ್ಗೆಲ್ಲ ಗೊತ್ತಿದೆ. ಆ ಕಾಯಿನನ್ನ ಚೆನ್ನಾಗಿ ತೊಳೆಯೋದು, ಅದಕ್ಕೆ ಅರ್ಶಿನ ಕುಂಕುಮ ಗಂಧ ಇಡೋದು, ಆಮೇಲೆ ಅಕ್ಷತೆ ಹಾಕೋದು, ಹೂವು ಇಡೋದು, ಊದ್ಬತ್ತಿ ಬೆಳಗೋದು. ನಿಮ್ಗೆ ಸಾಧ್ಯವಾದ್ರೆ ಓಂ ಮಹಾಲಕ್ಷ್ಮೀ ನಮಃ, ಓಂ ಪ್ರಕೃತೇ ನಮಃ, ವಿಕೃತೇ ನಮಃ, ವಿದ್ಯಾಯ ನಮಃ, ಸರ್ವಭೂತಹಿತ ಪ್ರದಾಯ ನಮಃ, ಶ್ರದ್ಧಾಯ ನಮಃ, ವಿಭೂತೇ ನಮಃ ಅಂತೇಳಿ ನೂರ ಎಂಟು ಅಷ್ಟೋತ್ತರಗಳನ್ನ ಹೇಳಿ ಹೇಳ್ಬಿಟ್ಟು ಆ ಮಹಾಲಕ್ಷ್ಮಿಗೆ ಧೂಪ ದೀಪ ನೈವೇದ್ಯಗಳನ್ನ ಮಾಡಿದ ಮೇಲೆ ನೀವು ಜಪಮಾಲೆಯನ್ನ ಕೈಯಲ್ಲಿ ತಗೊಳ್ಳೋಕ್ಕಿಂತ ಮುಂಚೆ ಒಂದು ಸಲ ನೀರನ್ನ ಹಾಕಿ ಮೂರು ಸಲ ನಿಮ್ಮ ಮೇಲೆ ಸುತ್ತಿ ಕೆಳಗಡೆಯನ್ನ ಬಿಡಿ, ಮೂರು ಸಲ ನೀರನ್ನ ಬಲಗೈಗೆ ಹಾಕಿ ಕೆಳಗಡೆಯನ್ನ ಬಿಡಿ. ಆ ಮಹಾಲಕ್ಷ್ಮಿಯ ಒಂದು ಮಂತ್ರ ಕೃಪೆ ನಮ್ಗೆ ಸಿಗ್ಲಿ ಅಂತ ಹೇಳಿ ಒಂದು ಒಳ್ಳೆಯ ಒಂದು ಶ್ರದ್ಧೆ ಭಕ್ತಿಯಿಂದ ಮಹಾಲಕ್ಷ್ಮಿಯ ಒಂದು ಸಿದ್ಧಿ ಮಂತ್ರವನ್ನ ಪ್ರಾರಂಭ ಮಾಡಿ. ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನಿಮ್ಮ ಒಂದು ಸಂಕಲ್ಪ ಏನಿರ್ಬೇಕು, ನಮ್ಮ ಮನೆಗೆ ಒಳ್ಳೆಯ ಒಂದು ಅನುಕೂಲವಾಗ್ಲಿ, ಯಾರ್ದು ಯೋಚನೆಗಳು ಇಲ್ಲಿ ಬೇಡ, ಬರೀ ಮಹಾಲಕ್ಷ್ಮಿಯ ಒಂದು ರೂಪವನ್ನ ಮನಸ್ಸಲ್ಲಿ ನೆನೆಸ್ಕೊಳ್ತಾ ಈ ಒಂದು ಮಂತ್ರ ಜಪವನ್ನ ಶುರು ಮಾಡಬೇಕು. ಕೈಯಲ್ಲಿ ಈ ಒಂದು ಮಂತ್ರ ಜಪವನ್ನ ಮಾಡಕ್ಕೆ ಕಮಲಾಕ್ಷಿ ಮಣಿ ಅಥವಾ ಸ್ಫಟಿಕದ ಮಣಿ, ಕಮಲಾಕ್ಷಿ ಮಣಿನೇ ತುಂಬಾ ಒಳ್ಳೇದು. ನಾವು ಹಾಕಿರ್ತಕ್ಕಂಥ ಮಣಿನೂ ಕಮಲಾಕ್ಷಿ ಮಣಿನೇ. ಈ ರೀತಿ ಇರುತ್ತೆ ಕಮಲಾಕ್ಷಿ ಮಣಿ, ಕಮಲದ ಬೀಜ. ಈ ರೀತಿ ಒಂದು ಮಣಿಯನ್ನ ಸರವನ್ನ ತಗೊಳ್ಳಿ. ತಗೊಂಡು ತುಂಬಾ ಸುಲಭವಾಗಿರ್ತಕ್ಕಂಥ ಒಂದು ಮಂತ್ರ ವೀಕ್ಷಕರೇ, ನಮ್ಮ ಗುರುಗಳು ಕೊಟ್ಟಿರ್ತಕ್ಕಂಥ ಒಂದು ಮಂತ್ರ. ಈ ಮಂತ್ರ ನೀವೇನಾದ್ರು ಮಾಡ್ಕೊಂಡಿದ್ದೆ ಆದ್ರೆ ಬಹಳ ಚೆನ್ನಾಗಿ ನಿಮ್ಗೆ ಅನುಕೂಲ ಆಗುತ್ತೆ. ಆ ಮಂತ್ರವನ್ನ ಹೇಳಕ್ಕಿಂತ ಮುಂಚೆ ಪ್ರಾಣ ಪ್ರತಿಷ್ಠಾಪನೆ, ಶಾಪ ನಿವಾರಣೆ ಮಾಡ್ಬೇಕು. ಅಸ್ಯ ಶ್ರೀ ಬರ್ಕೊಳ್ಳಿ ಎಲ್ಲರೂ, ಅಸ್ಯ ಶ್ರೀ ಮಹಾಲಕ್ಷ್ಮಿ ಮೂಲ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ರುಜಯ ಋಷಯ ಋಗ್ಯಜು ಸಾಮ ಅಥರ್ವಣಿ ಛಂದಸಿ ಪ್ರಾಣಾಶಕ್ತಿ ಪರದೇವತಾ ರಾಮ್ ಬೀಜಂ ಹ್ರೀಂ ಶಕ್ತಿ ಹ್ರೂಂ ಕಿಲಕಂ ಮಮ ಅನ್ಕೊಳ್ಳಿ. ಮಮ ಅಂದ್ರೆ ನಾವು ಅಂತ, ನಮ್ಮ ಮನೆ ಅಂತ. ಮಮ ಪ್ರಾಣ ಪ್ರತಿಷ್ಠಾಪನಾ ಸಿದ್ಧ್ಯರ್ಥೆ ಜಪೆ ವಿನಿಯೋಗ. ಓಂ ರಾಮ್ ಅಂಗುಷ್ಟಾಭ್ಯ ನಮಃ, ಹ್ರೀಂ ತರ್ಜನಿಭ್ಯ ನಮಃ, ರೋಂ ಮಧ್ಯಮಾಭ್ಯ ನಮಃ, ಹ್ರೀಂ ಅನಾಮಿಕಾಭ್ಯ ನಮಃ, ರಾಮ್ ಹೃದಯಾಯ ನಮಃ, ಹ್ರೀಂ ಶಿರಸೆ ಸ್ವಾಹ, ರೂಂ ಶಿಖಾಯ ಇಷ್ಟ, ಹ್ರೀಂ ಕವಚಾಯ ಹುಂ, ರೋಂ ನೇತ್ರ ಇಷ್ಟ, ರಾ ಅಸ್ತ್ರಾಯ ಫಟ ಭೂರ್ಭುವಸ್ವರಂ ಇತಿ ದಿಗ್ಬಂಧಃ. ಧ್ಯಾನಂ, ಮಹಾಲಕ್ಷ್ಮಿಯ ಧ್ಯಾನವನ್ನ ಮಾಡ್ಕೊಳ್ಳುವಂಥದ್ದು. ಮಹಾಲಕ್ಷ್ಮೇ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹೇ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಅಂತ ಹೇಳಿ ಗಾಯತ್ರಿ ಲಕ್ಷ್ಮೀ ಮಂತ್ರವನ್ನ ಹೇಳ್ಕೊಳ್ಳುವಂಥದ್ದು. ಹೇಳ್ಕೊಂಡು ನೀವು ಮೂಲ ಮಂತ್ರವನ್ನ ಹೇಳ್ಬೇಕು. ತುಂಬಾ ಸಿಂಪಲ್ಲು. ಓಂ ಹ್ರೀಂ ಕಮಲವಾಸಿನ್ಯೈ ನಮಃ. ಓಂ ಹ್ರೀಂ ಕಮಲವಾಸಿನ್ಯೈ ನಮಃ. ಈ ಮಂತ್ರವನ್ನು ಸಾವಿರದ ಎಂಟು ಸರಿ ನಲವತ್ತೆಂಟು ದಿನ ಉತ್ತರಾಭಿಮುಖವಾಗಿ ಕೂತ್ಕೊಂಡು ಮಂತ್ರಕ್ಕೆ ಒಳ್ಳೆಯ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ಒಂದೇ ಸಲ ಮಾಡ್ಕೊಳ್ಳೋದು. ಪ್ರತಿ ಸಲನೂ ಮಾಡಬೇಕು ಅಂತಿಲ್ಲ ನಾನು ಹೇಳೋದು. ಒಂದೇ ಸಲ ಮಾಡಿಕೊಂಡು ಪ್ರತಿ ದಿವಸನೂ ಓಂ ಹ್ರೀಂ ಕಮಲವಾಸಿನ್ಯೇ ನಮಃ, ಓಂ ಹ್ರೀಂ ಕಮಲವಾಸಿನ್ಯೇ ನಮಃ ಅಂತ ಹೇಳ್ಕೊಂಡು ಹೋಗ್ತಾ ಇರಿ. ಸಾವಿರದ ಎಂಟು ಸಲ ಹೇಳಿ ನಲವತ್ತೆಂಟು ದಿನ ಮಾಡಿ ನಿಮ್ಮ ಅದೃಷ್ಟದ ಬಾಗಿಲು ಬಹಳ ಚೆನ್ನಾಗಿ ಓಪನ್ ಆಗುತ್ತೆ, ನಿಮ್ಗೆ ಅನುಕೂಲ ಆಗುತ್ತೆ, ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿ ಸಿಗುತ್ತೆ. ನೋಡಿ, ಇದೆಲ್ಲವೂ ನಿಮಗೆ ಫ್ರೀಯಾಗಿ ನಾವು ಹೇಳ್ಕೊಡ್ತಾ ಇದ್ದೀವಿ. ಯಾವುದೇ ಇದರಲ್ಲಿ ಒಂದು ಅಪೇಕ್ಷೆ ಇಲ್ಲ. ಯಾಕಂದ್ರೆ ಸರ್ವೇ ಜನಾಃ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಹಾಗಾಗಿ ನಿಮಗೆಲ್ಲ ನಿಮ್ಮ ಮನೆಗಳಲ್ಲಿ ನಿಮಗೆ ಎಲ್ಲ ಆ ಲಕ್ಷ್ಮಿ ದೋಷ ನಿವಾರಣೆಯಾಗಿ ಒಳ್ಳೆಯ ಒಂದು ಅಭಿವೃದ್ಧಿ ಆಗಲಿ ಅಂತ ಹೇಳಿ ನಮಸ್ಕಾರ. ಲಕ್ಷ್ಮೀಂ ಕ್ಷೀರ ಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರಿಂ ದಾಸೀಭೂತ ಸಮಸ್ತ ದೇವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.